ಪಪ್ಪಿದೆ ಬಾರಲು ಬಾರಲು, ಪಪ್ಪಿದೆ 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 ಬಾರಲು ಬಾರಲು, ಪ್ರೇಮವೇ ಲೀಲಾ ನಾ ಪ್ರೇಮವೇ ಲೀಲಾ, ಪ್ರೇಮವೇ ಲೀಲಾ ನಾ ಪ್ರೇಮವೇ ಲೀಲಾ. ಲ ಲ ಲ ಲ ಲ ಲ. ಯವ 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 ಯವ, ಒಟ್ಟ ಹೆಣ್ಮಕ್ಳ ವಯಸ್ಸಿಗೆ ಬರಬಾರ್ದ್ರಿ. ಯಾಕಂತ ಕೇಳ್ತಿರಲ್ಲ ಯಪ್ಪ, ನಿಮ್ಮಂತರ ಗಂಟು ಬೀಳ್ತೀರಿ. ಅದ್ರಾಗ ಒಬ್ಬರು ಇಬ್ಬರು ಗಂಟು ಬೀಳ್ತೀರ, ಹಿಂಡ್ಗಟ್ಲೆ ಗಂಟು ಬೀಳ್ತೀರಿ. ಯಾವನ್ ಮದುವೆ ಆಗ್ಬೇಕು, ಯಾವನ್ ಲವ್ ಮಾಡ್ಬೇಕು, ಯಾವನ್ ಹಂಗ ಬಿಡ್ಬೇಕು, ಒಂದು ಗೊತ್ತಾಗಂಗಿಲ್ಲ. ನಮ್ಮ ಅಪ್ಪಗೆ ಹೇಳಕತ್ತೀನ್ರಿ, ವಯಸ್ಸಿಗೆ ಬಂದಿನಪ್ಪ ಮದ್ವಿ ಮಾಡು ಮದ್ವಿ ಮಾಡು ಅಂತೇಳಿ. ನಾನು ಮಾತಾ ಕೇಳವಲ್ಲ ಇವನು. ಅವನು ಬಂದಲ್ಲ, ಬರ್ಲಿ ಬರ್ಲಿ ಗಟ್ಟಿದಾರ ಮಾಡಿ ಕೇಳ ಬಿಡ್ತೀನಿ ಮದ್ವಿ ಮಾಡಂತೇಳಿ.
ತಗೋ, ಹಂಗ ನೀನ್ ಬರ.
ಪಾ, ನಾನು ನಿನ್ನ ಚಪ್ಪಲಿ ಹೊಡಿಬೇಕಾ?
ಹಾ
ಹೆಂಗು ನಿನ್ನ ಕೈಯಾಗ ಹಿಡ್ಕೊಂಡಿ ನೀನ.
ಹಾ, ಹೊಡ್ಕೊ.
ಹಂಗಲ್ಲಪ್ಪ, ಹೊಡಿಬಾರ್ದಂದೆ.
ಹಾ,
ಎಲ್ಲಿ ಹೆಣ್ಣು ಮಗ ಯಪ್ಪ, ಗಂಡು ಮಗ ಸುಮ್ಮಿರ.
ಹೊಡಿಬಾರ್ದ. ಹ್ಞೂ, ಏನು ನಿನ್ನವನು ಹಿಂಗ ಆಡ ಆಡ್ಕೋತ ನಿಂತಿಲ್ಲ ಹಾದ್ಯಾಗ?
ಏನ ಮತ್ತು ನೀ ಏನು ಜಾತ್ರೆ ತುಂಬ ಅಜ್ಜಿಗಳು ನೋಡ್ಕೋತ ಅಡ್ಯಾಡಕತ್ತಿಯಲ್ಲ?
ಆಗ ಅಸಹ್ಯ ಮಾಡ್ತೇನ?
ಹಾ
ಆಂಟಿಗೊಳ್ರಿ ಅನ್ನ.
ಆಂಟ್ಯಾ, ನೀ ನಾವು ನಾಚಿಗೆ ಸ್ವಲ್ಪ ನಾಚಿಕೆ ಬರುತ್ತ ನಿನ್ ಜನ್ಮಕ್ಕ?
ಹಾ, ಯಾಕ?
ಅಪ್ಪ, ನಾನು ವಯಸ್ಸಿ ಬಂದು ನನಗೂ ಮದಿ ಮಾಡೋ ಯಪ್ಪ.
ಓ, ಈಗ ಮದುವೆ ಈಗ ನೀ ಸಣ್ಣ ಕೂಸಿದ್ದಂಗದಿ.
ಕೂಸು, ಈ ಕೂಸಿ ಮದಿ ಮಾಡಿ ನೋಡಪ್ಪ, ನಾಲ್ಕು ಕೂಸು ಹೊರಗೆ ತೆಗೆದು ಕೊಡ್ತಾಳ, ಕುಂತ್ಕೊಂಡು ಆಡ್ಸುವಂತಿ.
ಹಾ ಹಾ, ಆಯ್ತು, ನೀನು ಲಗ್ನ ಮಾಡ್ಬೇಕಲ್ಲವ.
ಯಪ್ಪ, ಮುಗ್ಸಾಕ ಬರ್ತೀಯಲ್ಲೋ ನಿನ್ನವನು.
ಓ ಯವ್ವ.
ನನ್ನ ತ್ರಾಸ್ ನಿನಗೇನು ಗೊತ್ತೈತೆಪ್ಪ?
ಹಾ ಹಾ
ನಾ ತಾಟಕೊಂಡಿರ್ತೀನಿಲ್ಲ, ಆ ಅಂಗಡಿ ಮುಂದೆ ನಾಲ್ಕು ಹುಡುಗರು ನಿಂತಿರ್ತಾರಪ್ಪ.
ಹಾ
ನಾನ್ ನೋಡ್ದಾರ ಹಾಡ ಹಾಡ್ತಾರ.
ಹಾ,
ಈ ಮಾಸ್ತರ ಕರ್ಕೊಂಬರ್ಬೇಡಪ್ಪ, ನಾ ಎದಿ ಹೊಡೆದು ಹಾಡುದು ಎಲ್ಲ ಸತ್ಯನಾಶ ಮಾಡ್ತೀನಿ. ಭಾರಿ ಹಾಡ್ತಾರ ಅವರು.
ಏನಂತ ಆಡ್ತಾರ?
ಈ ಲಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಈ ಮಾಲು ಹೊಸ ಮಾಲು, ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗೋ ಇನ್ನು ನನ್ನ ಸಿಕ್ತು ಇಂದು ಪೂರ್ತಿ ಡ್ಯೂಟಿ. ಏ ಹಗಲು ಹೊತ್ತಿನಲ್ಲಿ ಚಂದ್ರ ಬಂದಾನಲ್ಲ, ಏನ್ಗಲ್ಲ ರಸಗುಲ್ಲ.
ಏ,
ಇವತ್ತು ಹಾಡ್ದಂಗ ಆಯ್ತು ನೋಡಪ್ಪ.
ಇವತ್ತು ಹಾಡ್ದಂಗ.
ಹೂನಪ್ಪ, ಆ ಹುಡುಗರು ಸುಮ್ಮನೆ ನಿಂದ್ರಂಗಿಲ್ಲ, ಸ್ಟೈಲ ಸಿಗರೇಟ್ ಹಚ್ಚಿರ್ತಾರ.
ಹಾ ಹಾ,
ಕ್ಯಾ ಮಾಲ್ ಹೈ ರೇ, ಮಾಲ್ ಭಾರಿ ಐತಿ ಬಿಡು ಇದು. ಇದಕ್ಕೆ ನೀ ಹಾಕ್ತೇನ್ ನಾ ಹಾಕ್ಲೆ, ನೀ ಹಾಕ್ತೇನ್ ನಾ ಹಾಕ್ಲೆ.
ಏನ ಏನು ನಿನ್ನವನ?
ಅಪ್ಲಿಕೇಶನ್ ನಿನ್ನವನ.
ಹಾ,
ಇದಕ್ ನೀ ಹಳ್ಳದ ದಂಡೆಗೆ ಹೋಯ್ತು, ನಾ ಕೆರೆ ದಂಡೆಗೆ ಹೋಯ್ಲು, ಕಬ್ಬಿನ ಪಡ್ದಾಗ ಒಯ್ದು ಏನ್ ಮಾಡಮ್ ಇದಕ್ಕ ಅಂತಾರ ಅವ್ರು.
ಹಿಂಗ
ಪರಿಣಾಮ ಇಲ್ಲಿ ಬಿಡು ನೀನು.
ಪರಿಣಾಮ ಇಲ್ಲವ.
ಹಾ
ಮಾನ್ ರಾತ್ರಿ ಕನಸಿನಾಗ ಏನೋ ಬಡಬಡ್ಸಾಕತ್ತಿದ್ದಿ.
ಅಲ್ಲಿಗೆ ಬರ್ತೀನಿ ಬ್ಯಾಡ. ಯಪ್ಪ, ನನಗೂ ಇಬ್ರು ಹುಡುಗರು ಗಂಟು ಬಿದ್ದಾರ.
ಅವ್ವ ಯಾರವ್ರ?
ಅವನ ಹರಿಬಾಬು, ಅದು ತಿಕ್ಲ ಗೌರೀಶ.
ಹ್ಞೂ, ಮತ್ತಿನೊಬ್ಬ ಅಲೋ ಗಿಡ್ಡ ನನ್ನ ಮಗನ.
ಆದ್ರ ಅವ್ರಿಬ್ಬರದಾಗ ನನ್ನ ಮ್ಯಾಗ ಯಾರು ಪ್ರೀತಿ ಐತೆ ಅನ್ನೋದು ಗೊತ್ತಾಗೋಲ್ಲ ನನಗೆ.
ಒಟ್ಟ ಗೊತ್ತಾಗಲ್ಲ ಇವ.
ಹಾ,
ಕಿವ್ಯಾಗ ಒಂದ್ ಮಾತು ಹೇಳ್ತನು, ಅಟ್ ಮಾಡಿಬಿಡು, ನಿನ್ನ ಕೆಲಸ ಸಕ್ಸಸ್.
ಅದು ಒಂದು ಲಾಸ್ಟ್ ಮಾತೈತಿ. ಯಪ್ಪ, ನೀ ಹೇಳ್ದಂಗ ಮಾಡ್ತೀನಿ ನೋಡು.
ಓಯ್ ಹಾ, ಅಟ್ ಮಾಡಿಬಿಡು, ನಿನ್ ಕೆಲಸ ಸಕ್ಸಸ್.
ಹಾ ಹಾ, ನೆನಪು ಮಾಡ್ಕೋ.
ಇಲ್ಲ
ಹೊಟ್ಟೆ ಸತಿ ಏ ಕುಚ್ಚಿತತಿ ಮೊಸಡವನ ಮಾಡಾಕ್ತೀನಿ ನಡಿ.
ಒಟ್ಟು ಎಗ್ರೆಸ್ ಅದು ಮಾಡಾಕತ್ತೀನಿ ನಾನು. ಗೌಡ್ರ ಏನ್ ಹೇಳ್ಯಾರ ನಿನಗ?
ಏನ್ ಹೇಳ್ಯಾರ?
ಕಾಯಿಪಲ್ಲೆ ಹರ್ಕೊಂಬ ಅಂದಾರಿಲ್ಲ?
ಹರ್ಕೊಂಬರ್ತೀನಲ್ಲ.
ಹಾಂ, ಜಲ್ದಿ ಬಾ ಯವ್ವ. ಹಾಂ, ಜಲ್ದಿ ಬಾರ, ಹುಡುಗರು ಭಾಳ ಕೆಟ್ಟದಾವಿಲ್ಲ.
ಹಾ ಹಾ ಹಾ,
ಟಾಟ.
ಹಂಗದ ನೋಡ್ರಿ ಅವನ. ಮದ್ವಿ ಮಾಡಪ್ಪ ಅಂತೀನಿ, ಒಟ್ಟು ಎಂಡಿಗೆ ಬರ್ತಾನ ಹೊಳ್ಳಿ ಮುಳ್ಳಿ. ನಮ್ದು ಬಂತಲ್ಲ ಗಿರಾಕಿ, ಬರ್ಲಿ ಬರ್ಲಿ ಬರ್ಲಿ, ಇವ್ರನ್ನ ಕೇಳೋಣ.
ಅಯ್ಯ, ಈಕಿನೂ ಅದಾಳಲ್ಲ. ಮಾತಿಲ್ಲ ಕತೆಯಿಲ್ಲ,
ಇನ್ನೇನಿದೆ,
ಏ ಕೈ ಕಾಲು ನಿಲ್ಲಲ್ಲ,
ಏನಾಗಿದೆ,
ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. ಹೇಳದೆ ಕೇಳದೆ ನೀನಲ್ಲೆದೆ ಸೇರಿದೆ, ಎಲ್ಲಿಯೂ ಹೋಗದೆ ನೀನಿಲ್ಲೇ ಬೇರೂರಿದೆ. ನನಗೂ ನಿನಗೂ ಗುಟ್ಟಾಗೆ ನಂಟಾಗಿದೆ, ಅರೆತು ಮರೆತು ಈ ಪ್ರೀತಿ ಉಂಟಾಗಿದೆ. ನಾ ಯಾರ ನಿಂಗೆ, ನೀ ಯಾರ ನಂಗೆ, ನನಗಾಗಿ ಧರೆಗೀಗ ನೀ ಬಂದೆಯ. Gauri is in love, Gaurya is in love. ಮಾತಿಲ್ಲ ಕತೆ ಇಲ್ಲ,
ಇನ್ನೇನಿದೆ,
ಕೈ ಕಾಲು ನಿಲ್ಲಲ್ಲ,
ಏನಾಗಿದೆ?
ನಿನ್ನಿಂದಲೇ ನಿನ್ನಿಂದಲೇ ನಿನ್ನಿಂದಲೇ
ಏ ಮುಚ್ಬೇ, ಏಲೇ ಬೆಳ್ತಾ ನಿನ್ನಿಂದಲೇ ನಿನ್ನಿಂದಲೇ ಲೇಲೆ ಅನ್ಕೋತ ಲೇ ಅಂದಿ ನೋಡಿಗ.
ಮತ್ ನಿನ್ನಿಂದಲೇ ಅದ್ರ ಹಂಗೈತದ, ನಿನ್ನಿಂದಲೇ ಎದೆ ಬಡಿ.
ಹಾ
ವಾ, ಏನ್ ಮೇಡಮ್ ಅವ್ರ ಸಾಕ್ಸ್ ಇಲ್ಲಾರ್ದ ಬೂಟ್ ಹಾಕೊಂಡು ಹೇಳಕತ್ತಿಲ್ಲ ಊರು ತುಂಬ.
ಏನು ಗೌಡ್ರನ್ನ ಹರ್ಕೊಂಬ ಅಂತ ಹೇಳಿ ಹರ್ಕೊಂಬಂದ್ರೆ ಕಾಯಿಪಲ್ಯಗಳನ್ನ ಎಷ್ಟು ಬುಟ್ಟಿಗೆ ಅವಿ?
ಏನ ಹರ್ಕೊಂಬಂದಿನಲ್ಲ 15 ಬುಟ್ಟೆಗೆ.
ಅವಿ ಸುಳ್ಳು ಹೇಳಂಗಿಲ್ಲ, ನಾನು ದೀಪದ ಮುಂದೆ ನಿಂತೀನಿ. 25ರ ಮೇಲೆ ಹೊಕ್ಕಿದ್ದು, ಈಗ ಯಾಕೆ 15 ಆಗತ್ತವ?
ನಿಮ್ಮಂತವ್ರು ಬಂದಿರಲ್ಲ ತಿನ್ನಾಕ ಅದಕ್ಕ.
ವೆರಿ ಗುಡ್ ಅಮ್ಮ, ವೆರಿ ಗುಡ್.
ಹಾ
ನಂದಂಗ 5 ಬುಟ್ಟಿ ಗೌಡ್ರ ಮನೆಗೆ ಕಳಿಸು, 10 ಬುಟ್ಟಿ ನನ್ನ ಮನೆಗೆ ಕಳಿಸು. ಅವನ್ ತೊಗೊಂಡು ನಾವು ಚೈನಿ ಮಾಡೋಣ.
ಬೇಡಪ್ಪ, ಹಂಗ ಮಾಡಿದ್ರ ಪಾಪ ಬರ್ತೈತಿ.
ಯಾಕವ್ವ ಮತ್ತು ಅದರ ಸಂಬಂಧ ಗುದ್ದಾಡೋದು ನಾವೆಲ್ಲರೂ ಪಾಪ ಸಂಬಂಧ.
ಯಾವ್ದು? ಏ ಆ ಪಾಪ ಅಲ್ಲ, ಪಾಪ ಪುಣ್ಯ ಬರುತ್ತ.
ಮತ್ತ ಯಾವ ಕಾಲದಾಗದೀನಿ ಇನ್ನು? ಆಗಿನ ಕಾಲದಾಗಿತ್ತದು. ಪಾಪ ಮಾಡಿದ್ರೆ ಅಲ್ಲಿ ಹೋಕಾರ, ಪುಣ್ಯ ಮಾಡಿದ್ರೆ ಇಲ್ಲಿ ಹೋಕಾರ ಅಂತಂದು.
ಹಾ
ಈಗ ಹಂಗಿಲ್ಲವಿ, ಪಾಪ ಮಾಡಿದ್ರ ಮೇಲೆ ಆರಾಮ್ ಅಡ್ಡಾಡಕತ್ತಾರ, ನಾವು ಪುಣ್ಯ ಮಾಡಿದ್ರ ನಡ್ಬರಕ್ಕೆ ಹೊಯ್ಕೋತ ಅಡ್ಡಾಡಕತ್ತೀವಿ. ಅದಕ್ಕೆ ಅದೇನು ರೊಕ್ಕ ಸಿಕ್ತಂದ್ರೆ ನಿನ್ನ ಪಿಕ್ಚರ್ ಕರ್ಕೊಂಡು ಹೋಗ್ತೀನವಿ.
ಯಾವ್ ತೋರಿಸಿ ಪಿಕ್ಚರ್?
ತೆಲಗ್ ಹೋಗು ನವಿ, ತೆಲಗ.
ತೆಲುಗ?
ಐ ಭಾರಿ ಐತಿವಿ ರಜನಿಕಾಂತ್ ಅಣ್ಣಂದು.
ಯಾವ್ದದು? ರಜನಿಕಾಂತ್ ಅವ್ರದ?
ಐ ನಿನ್ನ ಕಬ್ಬಿನ ಪಡೆದ ಬಾಂಗಳ್,
ಏನ
ಕಬ್ಬಿನ ಪಡೆದ ಬಾಂಗಳ್.
ಇದು ಕೇಳೇ ಇಲ್ಲಲ್ಲ ಹೆಸರು ನಾನು.
ಏನವಿ ಭಾರಿ ಚಂದ ಪಿಕ್ಚರ್ ಅದು. ರಜನಿಕಾಂತ್ ಅಣ್ಣ ಭಾರಿ ಚಂದ ಮಾಡ್ಯಾರ ಅದ್ರಾಗ. ಅವ್ರು ಆ ಕಡೆಯವ್ರು ಈ ಕಡೆಯವ್ರು ಕಾಟಿ ಪಿಟಿ ಕಾಟಿ ಪಿಟಿ ಏನಂತಾರೆ ನಂಗೆ ಕೇಳಿಲ್ಲ. ಇವ್ರು ಮಾತ್ರ ಭಾರಿ ಅಂದ್ರು. ಬರ್ತಾರ, ಏ ఎప్పుడు డానికి ఎప్పుడు వచ్చడానికి ఎప్పుడు డానికి ఎప్పుడు పోవడానికి ఇదేనా బస్సులు అంట ಕಬಾಲಿಡ
ನೀನ್ ಹೆಣ ಎತ್ಲಿ ಕಬಾಲಿ ಅದ, ಕಬ್ಬಿನ ಪಡೆದ ಬಾ, ಕಬ್ಬಿನ ಪಡೆದ ಬಾ ಅಲ್ಲದ.
ಎತ್ತಿ ಬಿಡು ಹೋಲೆ. ಅದು ಕಬಾಲಿ ಅನ್ನೋದು ನನಗೆಲ್ಲಿ ಓದಾಕ ಬರ್ತವೆ.
ಹಾ
ಕಬ್ಬಿನ ಪಡೆದ ಬಾ ಅಂದ್ಯ.
ಅಲ್ಲಪ್ಪ ಯಪ್ಪ, ನಾ ಪಿಕ್ಚರ್ ಅವಲ್ಲ.
ಬ್ಯಾಡ ಬಿಡು ಹಂಗಾರ. ಈ ಕನ್ನಡಕ್ಕೆ ರೂಮ್ ಬಾ.
ಯಾವ್ದು?
ನಮ್ಮ ಅಣ್ಣಂದು ಡಿ ಬಾಸ್, ಡಿ ಬಾಸ್.
ಯಾವ್ದದು?
ಏ ಭಾರಿ ಐತವಿ ರಬ್ಬರ್ ಪ್ಲೇಟ್.
ರಬ್ಬರ್ ಪ್ಲೇಟಾ?
ಭಾರಿ ಹೊಸ ಪಿಕ್ಚರ್.
ಕೇಳಾರ್ದು ಹೇಳ್ತಿಲ್ಲ ಓಯ್ ಮರಯ್ಯ.
ನೀ ಒಟ್ಟ ಹೊರಗೆ ಬರಂಗಿಲ್ಲ ನೋಡು. ಏ ನೀನು ಓದ್ತಾಗ ಅದನ್ನ ಪಿಕ್ಚರ್ ರಿಲಿ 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 ಹಾಂ ಇದ ಮಾತಿಲ್ಲ ಕತೆ ಇಲ್ಲ.
ಏ ಹೋಗ.
ಅದು ಭಾರಿ ಐತವಿ.
ಯಾವ್ದದು?
ನೋಡಿಲ್ಲ ನೀನು?
ಇಲ್ಲ.
ನಾನು ಪಿಕ್ಚರ್ ರಿಲೀಸ್ ದಿವಸ ಮುಂದೆ ಹೋಗಿ ಕೂತೀನಿ. 4 ಸಲ ನೋಡಿ ಪಿಕ್ಚರ್ ಅದನ್ನು.
ಯಾವ್ದದು?
ಅವ್ರು ಬಂದು ಕೇಳ್ತಾರೆ ಅಣ್ಣನ, ಏ ನೀ ಯಾರು ಅಂತ ಹಂಗೆ ಹಿಂಗೆ ಕೇಳ್ತಾರೆ.
ಹ್ಮ್
ಅಣ್ಣ ಚಾಲೂ ಮಾಡ್ತಾರ ನೋಡು.
ಹ್ಮ್
ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರನಾದ ದಶಕಂಠ ರಾವಣ, ಎಲ್ಲ ಬ್ರಹ್ಮಾಂಡ ತಂಡೋಪತಂಡಗಳನ್ನು ಚೆಂಡಾಡಲು ಬಂದ ದಂಡು ದಾಳಿಗಳ ಮುಂಡ ನಾಯಕನಾದ ಗಂಡೆದೆಯ ಗಂಡರ ಗಂಡನಾದ ಪ್ರಚಂಡ ರಾವಣ ನಾನು. ನನಗೆ ಯಾಕೋನು ಬಿಡಂಗಿಲ್ಲ, ಮ್ಯೂಸಿಕ್ಕು ಬರ್ಸಂಗಿಲ್ಲ ನನಗೆ.
ಏಯ್
ರೋಲ್ಯಾಕ್ಸ್
ಏನಾಗೈತೋ ಇವತ್ತ?
ರೋಲ್ಯಾಕ್ಸ್ ಅದು
ರಬ್ಬರ್ ಪ್ಲೇಟ್ ಅಲ್ಲದು, ರಾಬರ್ಟ್ ಅದು.
ನನಗೇನು ಓದಾಕ ಬರ್ತವೆ. ನಿಮ್ಮಂಥವ್ರು ಬುದ್ಧಿವಂತರ ಬಿಡಿಸಿ ಹೇಳ್ದಾಗ ಗುರ್ತಾಗಬೇಕಲ್ಲ ನನಗೆ.
ಬ್ಯಾಡದು.
ಬ್ಯಾ ಬಿಡ ಹಂಗಾರ. ಇಂಗ್ಲೀಷ್ ಪಿಕ್ಚರು, ಇಂಗ್ಲೀಷ್ ಜೀವನದ ನೋಡ್ಬೇಕವ ಇಂಗ್ಲೀಷ್ ಪಿಕ್ಚರ್.
ಇಂಗ್ಲೀಷಾ? ಅಲ್ಲ ತಿಳಿತಾವ ನಿನಗ?
ಅದ್ರಾಗ ಏನು ನೋಡತಿ? ಎಲ್ಲರೂ ಹೋಗಿ ಅವ್ರ ಜೊತೆ ನಾವು ಹೋಗಿ ಕುಂಡ್ರದ.
ಹಾ
ಮಾಡಿಬಿಡ್ತಾರ, ಅವ್ರ ಮಾಡ್ತಾರೆ, ನಾವು ಮಾಡಿ ಹೊರಗೆ ಬಂದ್ಬಿಡುದು.
ಈ ಸುಖಕ್ಕೆ ಯಾಕೆ ಆ ಪಿಕ್ಚರ್ ನೋಡಕ್ ಹೋಗ್ಬೇಕು?
ಮತ್ತು ಬೆಳಿಗ್ಗೆ ಎದ್ದು ಹೇಳಾಕ್ಬೇಕಲ್ಲ, ಇಂಗ್ಲೀಷ್ ಪಿಕ್ಚರ್ ಇಂಗ್ಲೀಷ್ ಪಿಕ್ಚರ್ ಅನ್ನಕ್ಕೆ ಬರುತ್ತಲ್ಲ. ರೋಲೆಕ್ಸ್ ಗಿಲೆಕ್ಸ್ ಮ್ಯೂಸಿಕ್ ಹಾಕಿ ಪ್ಯಾಡ್ನ ನೀ ನೋಡಿಲ್ಲ ಬಿಟ್ಟಿಲ್ಲ, ಈ ನಮ್ಮನೆ ಡ್ಯಾನ್ಸ್ ಮಾಡ್ತೀನಿ ನೋಡಿದ್ರೆ ಗತಿ ಹಂಗೆ ನಾನು.
ಏ ಹೋಗ, ನಾವ್ ಅಲ್ಲಿದು
ನೀವಲ್ಲೇ ಬ್ಯಾಬಿಡು ಮತ್ತೆ ಯಾ ಹೆಂಗಂತೀನಿ ನೀವು ಒಟ್ಟ ನಾವು ಅಲ್ಲೇ ಅಂತಿಲ್ಲ ನನಗೆ.
ಪಿಕ್ಚರ ಬೇಡ,
ಯವ್ವ ನಾವಲ್ಲಿ ಯಾಕ?
ನಮ್ಮಲ್ಲಿ ಭಾರಿ ನಾಟಕ ಬಂದೈತಿ.
ಹೌದಾ? ಯಾವ್ದವಿ?
ಅದ ಏಯ್ ಅಲ್ಲೇ ನೋಡ್ತಿ, ಇಲ್ಲಿ ನೋಡು ಯಪ್ಪ.
ಹ್ಞೂ ಅವಿ ಒಂದು ಮಾತು ಕೇಳ್ತೀನಿ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ.
ಹೇಳು.
ನೀ ಏನು ನನ್ನ ಮದುವೆ ಆಗ್ಬೇಕಂತ ವಿಚಾರ ಮಾಡಿ ಏನು ಬರೀ ಅರ್ಬಿ ಬಿಟ್ಕೊಂತ ಹಿಂಗೆ ಅಡ್ಡಾಡಕ್ಕೆ ಅಂತ.
ಅದ ಹೇಳಕ ಕರ್ಸಿದ್ದೆ ನಿನಗ.
ಇನ್ನು ಮೇಲೆ ನಿನ್ನ ದಾರಿ ನಿನಗ, ನನ್ನ ದಾರಿ ನನಗಂತ. ಮತ್ತೆ ಹೆಂಗೋ?
ಹಂಗಲ್ಲೋ, ಒಂದ್ ಕೆಲ್ಸ ಮಾಡು, ನಾಳೆ ರಾತ್ರಿ ಬರೋಬ್ಬರಿ 12 ಗಂಟೆಕ ನೀನೊಬ್ನ ಸುಡ್ಗಾಡಕ್ ಬಂದ್ಬಿಡ.
ಹ್ಞೂ ಹಾಂ ಬಾ ಅಕ್ಕ
ಆ ಅಕ್ಕ ಯವ್ವ
ತಂಗಿ, ಇಟ್ಟು ದಿವಸ ಎಲ್ಲಿ ಹೋಗಿದ್ದೇವ ನೀನು? ನಿನ್ನೆಲ್ಲ ಕಡೆ ಹುಡುಕಾಡಿದ್ ನಾನು. ಈ ಸಲ ಬಂದೆಲ್ವ ಚಲೋ ಆತು. ಬಾ, 5 ರೂಪಾಯಿ ರಾಖಿ ಕಟ್ಟಿ 500 ರೂಪಾಯಿ ತೊಗೊಂಡು ಹೋಗಂತೆ ಯಾವ ಬಂದ್ಬಿಡು. ಇಟ್ಟು ದೊಡ್ಡದಿಲ್ಲ, ಎಲ್ಲಿ ಬರಲಿ?
ಮಾಡುತನ ಮಾಡಿ ಅವ್ವ ಅಕ್ಕ ತಂಗಿ ಅಂದ್ರೆ ಬಿಡ್ತಂತ ಮಾಡಿ ನಮ್ಮ ಮಗನ.
ಅಲ್ಲ ಕಣ್ಕಪ್ಲಿ, ನಾ ಏನು ಮಾಡೀನಿ?
ಏಯ್ ಏನು ಮಾಡಿಲ್ಲ ಮೊನ್ನೆ ತಾಸ್ ಕಟ್ಲೆ ಕೈ ಹಿಡ್ಕೊಂಡು ಡ್ಯಾನ್ಸ್ ಮಾಡ್ದಲ್ಲ, ಪುಗ್ಸಟಿ ಮಾಡ್ತಲ್ಲ, ನಿನ್ನವನ್ ಜನ್ಮಕ್ ಜತನ ಬಿಡಂಗಿಲ್ಲ.
ಏನು ಮಾಡಿ ನವಿ? ತಾಸು ಗಂಟೆ ಡ್ಯಾನ್ಸ್ ಮಾಡಿದ್ನ್ಯಾ?
ಆ
ಮಾಸ್ತರ್ ಯಾವ ಹಾಡು ಹಾಡಿರ್ಬೇಕು ಯಪ್ಪ, ತಾಸು ಗಂಟ್ಲೆ ಅದು.
ಏಯ್ ನಮ್ಮಪ್ಪ ಹೇಳ್ಯಾನ, ಗಂಡು ಮಕ್ಳು ಮುಟ್ಸ್ಕೋಬೇಡವಾ, ಗಂಡು ಮಕ್ಳು ಮುಟ್ಟಿದ್ರ ಬಸ್ರ ಆಗ್ತಾರಂತ.
ಏನಂತ? ನಿನ್ನ ಮೇಲೆ ಸಿಟ್ಟಿಲ್ಲ ನನಗೆ. ನಿಮ್ಮ ಅಪ್ಪ ನನ್ನ ಕೈಯಾಗ ಸಿಗ್ಬೇಕು, ಉಪ್ಪಿಟ್ಟು ತಿನ್ನಿಸಿ ತಿನ್ನಿಸಿ ಹೊಡಿತೀನಿ ಮಗ ನಾವು.
ಯಾಕ?
ಗಂಡಸರು ಮುಟ್ರಿ ಹೆಣ್ಮಕ್ಳು ಬಸರಾಗಿದ್ರು ತಾಳಿ ಯಾಕೆ ಕಟ್ಟಾಕ ಹೋಗಿದ್ರು? ಈಕೆ ಚಂದಲ್ಲ ಪಟ್ನ ಮುಟ್ಟಿ ಹೊಡೆ ಬಿಡ್ತಿದ್ರು ಎಲ್ಲರೂ. ಎಷ್ಟು ಮಂದಿ ಮುಟ್ತಿದ್ರೆ ನೀ ಯಾರಿಗಂತಿಗಳು ಪಾಪು.
ಮತ್ ನೀ ಏನ್ ಮಾಡುತನ ಮಾಡಿ ಅವ್ವ ಅಕ್ಕ ತಂಗಿ ಅನ್ನಕತ್ತಿಲ್ಲ.
ಮತ್ತು ನೀ ಏನ ನೀನ ಸಣ್ಣ ಹುಡುಗನ ಜೀವ ತಗೋಬೇಕಂತ ಮಾಡೇನ?
ಯಾಕ?
ರಾತ್ರಿ 12 ಗಂಟೆ ಸುಮಾರು ಸುಡುಗಾಡಕ್ಕೆ ಬಂದ್ರೆ ದೇವ್ ಬಿಟ್ಟಾವ ನಮ್ಮನ್ನು.
ಅವೇನ್ ಮಾಡ್ತಾವ?
ಅವೇನು ಮಾಡ್ತಾವು? ವಾಪಾರ್ ಸಿಂದ್ರಿಸಿ ರೇಪ್ ಮಾಡ್ತಾವು.
ದೆವ್ವ ರೇಪ್ ಮಾಡ್ತಾವ?
ಬಿಡ್ತಾವ ಅವಿ, ತೆಗನ್ಯಾಗ ಹೋಗುದಿರ್ತಾರವಿ. ಒಳಗಿನ ಕಾವು ಅಂದ, ಹೊರಗಿನ ಕಾವು ಅಂದ, ಎರಡು ಕಾವು ಸೇರಿತು. ಯಾವರ ಸಿಕ್ಕ ಗಿಂಡಿ ಕನಲ್ ವಾಟೆ ವಂಕ ಸಾಟದೊಳಗೆ ಚಮಚ ಗುಳುಗುಳ.
ಬ್ಯಾಡಂಗಾರ ಮನಿ ಬಂದ್ಬಿಡು.
ಮನೆಗೆ ನಿಮ್ಮ ಅಪ್ಪ ಒಬ್ಬ ವಟ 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 ಅಂದಿರ್ತಾನೆ, ಹೇಳಿದ್ದೆ ಎರಡು ಸಲ ಹೇಳ್ತಾನ ಅವ.
ನಮ್ಮಪ್ಪ ನಾಳೆ ಬೆಂಗಳೂರಿಗೆ ಹೊಂಟಾನ.
ಹಾ ಹಂಗಾರ ಅವಿ ನಾ ಬಾಸಿ ಗಿಸಿಗೆ ಏನು ಕಟ್ಕೊಂಬರಂಗಿಲ್ಲ. ಮೊದಲು ಫಸ್ಟ್ ನೈಟ್ ಮುಗಿಸಿ ಆಮೇಲೆ ಮದುವೆ ಆಗ್ಬಿಡೋನು.
ನಿಮ್ಮವ್ ಹೆಂಗಡ ಉಲ್ಟಾಡ್ದ ನಿನ್ನ.
ಯಾಕವಿ
ಫಸ್ಟ್ ನೈಟ್ ಮುಗಿಸ್ ಯಾರ ಮದ್ವೆ ಆಗ್ತಾರನ?
ನೋಡವಿ, ಮೊದಲು ನಾವು ನೀವು ಮ್ಯಾಚಿಂಗ್ ಆಗ್ಬೇಕು ನೋಡು. ನಾವಿಬ್ರು ಮೊದಲ ಫಸ್ಟ್ ನೈಟ್ ಮಾಡೋನು, ಒಂದು 4-5 ತಿಂಗಳ ಟೂರ್ ಅಡ್ಯಾಡೋನು, ಒಂದು ಲೋನ್ಯಂಗ ಕಾರ್ ತೊಗೊಳೋಣ.
ಹಾ ಹಾ ಹಾ
ಅದು ಏನರ ಮುಂದೆ ಜೀವನ ಸುಖವಾಗಿತ್ತಂದ್ರೆ ಮುಂದುವರ್ಸುನು, ಇಲ್ಲಾಂದ್ರೆ ನಿನ್ನ ಮನೆ ನೀ ಹೋಗು, ನಮ್ಮ ಮನೆ ನಾವು ಹೋಗ್ತೀನಿ.
ಮತ್ತ ಕಾರ ಗತಿ ಏನದು?
ಅದ್ರ ತ್ರಾಸಿಲ್ಲ.
ಹಾ
ಬ್ಯಾಂಕ್ನವ್ರು ಲೋನ್ ಕೊಟ್ಟಿರ್ತಾರಲ್ಲ, ಅದು ಎಲ್ಲೇ ಇದ್ರು ಬಂದು ತಾವು ಓದ್ಬಿಡ್ತಾರ ಅವರು.
ಎಷ್ಟು ಶಾಣೆ ಅದ ನೋಡ್ರಿ.
ನಾ ಅದಕ್ಕೆ ಅವರಿಂದ ಅಡ್ಡಾಡಕತ್ತೀನಿ.
ಏ ಅವೆಲ್ಲ ಪದ್ಧತಿ ಇಲ್ಲ, ಮೊದಲ ತಾಳಿ ಕಟ್ಟು, ಆಮೇಲೆ ಫಸ್ಟ್ ನೈಟ್.
ಹಾಂ, ಓ ಆಯ್ತು, ನೀ ಹೆಂಗಂತೆ ಹಂಗ. ಹ್ಞೂ ಅವಿ ಹೋಗುಣ ಸರ.
ನಡಿ ಹೋಗೋಣ.
43 28. ಹಾಂ, ಕಣ್ಣು ಕಣ್ಣು.
ನಾ ಡ್ರೈವರ, ನೀ ನನ್ನ ಲವ್ವರ. ನಾ ಡ್ರೈವರ, ನೀ ನನ್ನ ಲವ್ವರ. ಆಗಳ ದೂರ, ಆಗಳ ದೂರ.
ಅರೆ ಗಿಚ್ಚಿ ಗಿಲಿಗಿಲಿ.
ನಾ ಡ್ರೈವರ, ನೀ ನನ್ನ ಲವ್ವರ. ನಾ ಡ್ರೈವರ, ನೀ ನನ್ನ ಲವ್ವರ. ಆಗಳ ದೂರ, ಆಗಳ ದೂರ, ಆಗಳ ದೂರ, ಆಗಳ ದೂರ. ನಾ ಡ್ರೈವರ, ಲವ್ವರ. ಆಗಳ ದೂರ, ಆಗಳ ದೂರ. ಬಾರ ನನ್ನ ಬಂಗಾರಿ, ಹೋಗಬೇಡ ಸಿಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ. ಹೇ ಬಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ. ಸಾಲ ಬೈತನ ಮಾಸ್ತರ, ನಿನ್ನ ಎಬಿಸಿಡೀರ. ಎರಡ ಚರಳಿ ನಿನ್ನ ಹತ್ತಿರ, ಲೇ ಮಗನ, ಎರಡ ಚರಳಿ ನಿನ್ನ ಹತ್ತಿರ.